ಬೇಕೇ ಬೇಕು, ಬೇಕೇ ಬೇಕು. ಭೂ ಕಳ್ಳರಿಗೆ, ಭೂ ಕಳ್ಳರಿಗೆ, ಭೂ ಕಳ್ಳರಿಗೆ ಬೇಕೇ ಬೇಕು.
ಅಂದ್ರೆ ಹಂಗೆ ಕಂಪ್ಲೇಂಟ್ ಹಾಕ್ಬಿಡೋಣ.
ರಾಕ್ಷಸರಿಗೆ, ರೈತರ ಆಸ್ತಿ ನುಂಗುತ್ತಿರುವ ರಾಕ್ಷಸರಿಗೆ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ರಕ್ತ ಕೊಟ್ಟೆವು, ನೆಲ ಬಿಡಲ್ಲ.
ಗ್ರಾಮ ಪಂಚಾಯತಿ ಸದಸ್ಯರು ಅಲ್ಲಿ ಗ್ರಾಮ ಠಾಣೆಯಲ್ಲಿ ಅನ್ಯಾಯ ಆಗಿದೆ. ಅನ್ಯಾಯ ಆಯ್ತು ಅಂತಂದರೆ ರಾಮೇಗೌಡ ಅಂತ ಅನ್ನೋರು ದುರುಪಯೋಗ ಮಾಡ್ಕೊಂಬಿಟ್ಟು ಈ ಸತ್ ಮಾಡಿಕೊಟ್ಟಿದ್ದಾರೆ ನಮ್ಮ ಇರೋ PDO Manjunath ಅಂತ ಹೇಳ್ಬಿಟ್ಟು. ಆ PDO ಮಾಡಿದಾಗ ಬತ್ತೀನಿ ಅಂತ ನಿನ್ನೆ ಹೇಳಿರು. ಇವತ್ತ PDO ಮಾಡಿದರೆ ನಾವು ಬರಲ್ಲ, ನಮ್ಮ ಹೆಂಡತಿ ಹುಷಾರಿಲ್ಲ ಅಂತ ಹೇಳ್ತಾವ್ರೆ. ಆ ದುರುಪಯೋಗ ಮಾಡ್ಕೊಂಡಿರೋ ಜಾಗನ ವಶಪಡಿಸ್ಕೊಂಡು ಮುಳ್ತಂತಿ ಎಲ್ಲ ಮಾಡ್ಕೊಂಡು ಜನಗಳಿಗೆ ಪಬ್ಲಿಕಲ್ಲಿ ತೊಂದರೆ ಕೊಡ್ತಾವ್ರೆ ಜನಗಳು. ಆದರೆ ಕೇಳಕ್ಕೆ ಹೋದ್ರೆ ಯಾವುದೇ ಮಾಹಿತಿ ಕೊಡ್ತಾ ಇಲ್ಲ. ಇಲ್ಲಿ ಪಂಚಾಯತಿ ಒಳಗೆ ಯಾವುದೇ ಇದನ್ನೂ ಮಾಡ್ತಾ ಇಲ್ಲ, ಒಬ್ಬ ಮೆಂಬರ್ಗೂ ಗೌರವ ಕೊಡ್ತಾ ಇಲ್ಲ ಇಲ್ಲಿ. ಆ ಥರ ಅನ್ಯಾಯ ಆಯ್ತೈತಿ. ಇವತ್ತು ಸಾಮಾನ್ಯ ಜನಗಳು ಎಲ್ಲಿ ಬದುಕಬೇಕು, ಏನು ಮಾಡಬೇಕು? ದುರುಪಯೋಗ ಮಾಡ್ಕೊಂಡು ಇದು ರಾಜಕಾರಣ ಮಾಡಕ್ಕೆ ಹೋಗ್ತಾರಲ್ಲಿ. ಇವತ್ತು ನೋಡಿ, ಯಾವ PDOನು ಬಂದಿಲ್ಲ, ಇವಾಗೂ ಮಾಡಿದ್ದೀನಿ, ಇವಾನು ಬಂದಿಲ್ಲ ಇಲ್ಲಿಗೆ. ಈ ಆ ಥರ ದುರುಪಯೋಗ ಮಾಡ್ಕೋತಾವ್ರೆ. ರೈತರು ಏನಾಗಬೇಕು? ಸಾಮಾನ್ಯ ಬಡ ಸಾಮಾನ್ಯ ಜನ ಬದುಕರು ಏನಾಗಬೇಕು?
15-30 ನಮ್ದು ಜಾಗ ಐತೆ ಅಲ್ಲಿ. ಅದನ್ನ ಕೇಳಕ್ ಹೋಗಿದ್ಕೆ ನಮ್ಮ ತಾತ ನಿಮ್ದೇನದ ತಗೊಂಬ ಹೋಗಿ ಅಂತ ಕೇಳೋರು. ನಮ್ಮ ತಾತ ಅಂತ ಹೇಳಿದೀವಿ. ಅದು ಒಟ್ಟು ನಾವು ಅವ್ರನ್ನ ಕೂಡಿಲ್ಲ ಅಲ್ಲಿ. ನಿಮ್ದೇನದ ತಗೊಂಬ ಹೋಗ್ರಿ, ಆಮೇಲೆ ನಾವು ಹೇಳ್ತೀವಿ ಅಂತ. ನಾವು ಅಷ್ಟಕ್ಕೆ ಮಾತಾಡಿಲ್ಲ, ಸೀದಾ ಬಂದ್ವಿ, ಕಂಬ ನೆಟ್ಬಿಟ್ಟವ್ರೆ. ಈಗ ಎಲ್ಲ ಹೋಗಿ ಕಂಬ ಕಿತ್ತಿದ್ವಿ, ಪತ್ರನೂ ಐತಿ.
ಕಂಬ ಕೀಳ್ಬೇಡಿ ಅಂದ್ರು.
ಕಂಬ ಕೀಳ್ಬೇಡಿ ಅಂದ್ರು ನಮ್ಮ ಜಮೀನ ನಾವು ಕಿತ್ತಾಕಿದ್ವಿ.
ಹೆಸರಿಗಾಗಿ ಐತೆ.
ಐತೆ.
ಎಷ್ಟು ವರ್ಷದಿಂದ ಪತ್ರ ಐತೆ?
ಅಯ್ಯೋ, ನಮ್ದು 65.
ಏನ್ ಪತ್ರ ಅದು? ಅದೇನ್ ಪತ್ರ ನಮ್ಮ ಅದು?
ಅವಾಗ ಕೈ ಬರವಣಿಗೆಯಲ್ಲಿ ಮಾಡಿರೋ ಪತ್ರಗಳು.
ತಗೊಂಡಿರೋದು ಕ್ರಯಪತ್ರ.
ನಾವು ತಗೊಂಡಿರೋದು ಒಪ್ಪಿಸ್ಕೊಂಡಿದ್ದಾರೆ.